Hello everyone, welcome back to my channel Prithvi Loka. ರಕ್ತಕಣ ಎ ಪ್ರಪಂಚದ ಜನಸಂಖ್ಯೆಯಲ್ಲಿ ಹೆಚ್ಚು ಸಾಮಾನ್ಯವಾದ ವಿಧಗಳಲ್ಲಿ ಒಂದಾದ ಎ ರಕ್ತವನ್ನು ಹೊಂದಿರುವ ಜನರು ಸೂಕ್ಷ್ಮ ಮತ್ತು ಸಹಕಾರಿ ಎಂದು ಕರೆಯಲಾಗುತ್ತದೆ. ಈ ಜನರು ತಮ್ಮ ಬುದ್ಧಿವಂತಿಕೆಗಾಗಿ ಗುರುತಿಸಲ್ಪಟ್ಟಿದ್ದು ಮತ್ತು ಪರಿಪೂರ್ಣತಾವಾದಿಗಳಾಗಿದ್ದಾರೆ. ಇತರರು ತಮ್ಮ ಸುತ್ತಲೂ ಹಾಯಾಗಿ ಇರುವಂತೆ ಮಾಡುವುದು ಬಹಳ ಮುಖ್ಯವೆಂದು ಅವರು ಕಂಡುಕೊಳ್ಳುತ್ತಾರೆ. ಇದು ಸಾಮಾನ್ಯವಾಗಿ ತಮ್ಮ ನೈಜ ಭಾವನೆಗಳನ್ನು ಜನರಿಂದ ಮರೆಮಾಡಲು ಕಾರಣವಾಗುತ್ತದೆ. ಇದು ಅವರ ಸುತ್ತಲಿನ ಜನರಿಗೆ ಅವರು ಹಿಂದೆ ಸರಿಯುತ್ತಾರೆ ಎಂದು ಅಭಿಪ್ರಾಯವನ್ನು ನೀಡುತ್ತದೆ. ಎ ರಕ್ತದ ಗುಂಪು ಹೊಂದಿರುವ ಜನರು ಯಶಸ್ವಿಯಾಗುತ್ತಾರೆ ಮತ್ತು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಬೆನ್ನಟ್ಟಲು ಏನು ಬೇಕಾದರೂ ಮಾಡುತ್ತಾರೆ. ಅದಕ್ಕಾಗಿಯೇ ಅಂತಹ ಜನರು ರಾತ್ರಿಯಲ್ಲಿ ಮಲಗಲು ನಿಜವಾಗಿಯೂ ಕಷ್ಟಪಡುತ್ತಾರೆ, ಏಕೆಂದರೆ ಅವರ ಮನಸ್ಸಿನಲ್ಲಿ ಮೇಲಿನ ಎಲ್ಲ ಒತ್ತಡದಿಂದಾಗಿ ಅವರು ಏನಾಗುತ್ತಾರೆ ಎನ್ನುವುದಕ್ಕಿಂತ ಉತ್ತಮರಾಗಲು ಇಷ್ಟಪಡುತ್ತಾರೆ. ಹಾಗೆಯೇ ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ, ನಮ್ಮ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಕ್ತಕಣ ಬಿ ಹೊಂದಿರುವ ಜನರು ಸಮತೋಲಿತರು ಎಂದು ತಿಳಿದು ಬಂದಿದೆ. ಈ ಜನರು ಜಗತ್ತಿನಲ್ಲಿ ಇರುವ ಅತ್ಯಂತ ಪ್ರಾಯೋಗಿಕ ಅಂದರೆ ಪ್ರಾಕ್ಟಿಕಲ್ ರೀತಿಯ ಜನರು ಎಂದು ಭಾವಿಸಲಾಗಿದೆ. ಅವರು ತಮ್ಮ ನಾಯಕತ್ವದ ಗುಣಗಳಿಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಹೆಚ್ಚಿನ ಮಹತ್ವಾಕಾಂಕ್ಷೆಯನ್ನು ಪ್ರದರ್ಶಿಸುತ್ತಾರೆ. ಅದೇ ಸಮಯದಲ್ಲಿ ಈ ಜನರು ತಮ್ಮ ಚಿಂತನಶೀಲತೆ ಮತ್ತು ಇತರರ ಕಡೆಗೆ ಸೂಕ್ಷ್ಮತೆಗೆ ಹೆಸರುವಾಸಿಯಾಗಿದ್ದಾರೆ. ಅಂತಹ ಜನರು ಯೋಜನೆಗೆ ಸಂಬಂಧಿಸಿದ ಎಲ್ಲ ಅಂಶಗಳು ಮತ್ತು ಅಪಾಯಗಳನ್ನು ಅರ್ಥ ಮಾಡಿಕೊಂಡು ನಂತರವೇ ಹೊಸ ಯೋಜನೆಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ. ಅಂತಹ ಜನರೊಂದಿಗೆ ಸಹಕರಿಸುವುದು ಕೆಲವೊಮ್ಮೆ ಕಷ್ಟಕರವೆಂದು ತೋರುತ್ತದೆ, ಏಕೆಂದರೆ ಅವರು ವೈಯಕ್ತಿಕ ಗುರಿಗಳು ಮತ್ತು ಮಹತ್ವಾಕಾಂಕ್ಷೆಗಳನ್ನು ಅನುಸರಿಸುತ್ತಾರೆ. ಬಿ ರಕ್ತ ಹೊಂದಿರುವ ಜನರು ತಮ್ಮ ಗುರಿಗಳನ್ನು ಸಾಧಿಸಲು ಗಮನಹರಿಸುತ್ತಾರೆ. ಅದು ಅವರನ್ನು ಕೆಲವೊಮ್ಮೆ ಸುರಂಗ ದೃಷ್ಟಿಗೆ ಒಳಪಡಿಸುತ್ತದೆ. ಈ ರಕ್ತದವರು ಕೋಲ್ಡ್ ಹಾರ್ಟೆಡ್ ಮನಸ್ಸಿನವರು ಎಂದು ಹೇಳಬಹುದು, ಏಕೆಂದರೆ ಅವರು ತಮ್ಮ ಹೃದಯದಕ್ಕಿಂತ ಮೆದುಳಿನ ಮೂಲಕ ಹೆಚ್ಚು ಯೋಚಿಸುತ್ತಾರೆ. ಟೈಪ್ ಎ ಬಿ ಅವರು ಕಡಿಮೆ ಸಾಮಾನ್ಯ ರಕ್ತದ ಪ್ರಕಾರವಾಗಿದ್ದರೂ ಪ್ರತಿಯೊಬ್ಬರೂ ಅವರನ್ನು ಪ್ರೀತಿಸುತ್ತಾರೆ. ಏಕೆಂದರೆ ಎ ಬಿ ರಕ್ತದ ಪ್ರಕಾರ ಹೊಂದಿರುವ ಜನರು ಎ ಮತ್ತು ಬಿ ಪ್ರಕಾರಗಳ ಎರಡು ಗುಣಲಕ್ಷಣಗಳನ್ನು ಪ್ರದರ್ಶಿಸುತ್ತಾರೆ. ಇದರರ್ಥ ಅವರು ಹವಾಮಾನವನ್ನು ಅವಲಂಬಿಸಿ ನಾಚಿಕೆ ಅಥವಾ ಹೊರಹೋಗಬಹುದು ಎನ್ನುವ ಸ್ವಭಾವವನ್ನು ಹೊಂದಿರುತ್ತಾರೆ. ಈ ಜನರು ತಮ್ಮ ಆಕರ್ಷಕ ವ್ಯಕ್ತಿತ್ವಗಳಿಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಜನರಿಂದ ವಿರಳವಾಗಿ ದೂರವಿರುತ್ತಾರೆ. ಈ ಕಾರಣದಿಂದಾಗಿ ಅವರು ಯಾವಾಗಲೂ ಗುಂಪು ಹೊಂದಿರುವ ಜನರು ತುಂಬಾ ಶ್ರಮಶೀಲರು ಮತ್ತು ಆಧ್ಯಾತ್ಮಿಕರು ಎಂದು ತಿಳಿದುಬಂದಿದೆ. ಅವರು ತಮ್ಮ ಜೀವನದಲ್ಲಿ ಎಂದಿಗೂ ನೀರಸ ದಿನವನ್ನು ಹೊಂದಿರುವುದಿಲ್ಲ. ಏಕೆಂದರೆ ಅವರು ಯಾವಾಗಲೂ ಎದುರು ನೋಡಲು ಏನಾದರೂ ಅಥವಾ ಇನ್ನೊಂದನ್ನು ಹೊಂದಿರುತ್ತಾರೆ. ಎ ಬಿ ರಕ್ತದವರು ತುಂಬಾ ಜವಾಬ್ದಾರಿಯ ಮನುಷ್ಯರು ಹಾಗೂ ಬಹಳ ಎಚ್ಚರಿಕೆಯಿಂದ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ತಮ್ಮ ಸ್ವಂತ ಇಚ್ಛೆಯಂತೆ ಇತರರಿಗೆ ಅನುಕೂಲಗಳನ್ನು ಒದಗಿಸಲು ಮಾತ್ರ ಇಷ್ಟಪಡುತ್ತಾರೆ ಮತ್ತು ಎ ರಕ್ತದ ಗುಂಪಿನ ಜನರಂತೆ ಈ ಜನರು ಒತ್ತಡದಲ್ಲಿ ಉತ್ತಮವಾಗಿ ಪ್ರತಿಕ್ರಿಯಿಸುವುದಿಲ್ಲ. ರಕ್ತ ಕಣ ಓ. ವಿಶ್ವದ ಜನಸಂಖ್ಯೆಯ ಬಹುಪಾಲು ಹೊಂದಿರುವ ರಕ್ತದ ಗುಂಪು ಓ ರಕ್ತ. ಈ ಗುಂಪು ಹೊಂದಿರುವ ಜನರು ತಮ್ಮ ಸ್ವತಂತ್ರ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದ್ದಾರೆ. ವಿಶ್ವದ ಜನಸಂಖ್ಯೆಯ ಮೂವತ್ತೈದು ಪರ್ಸೆಂಟು ಮಾತ್ರ ಓ ರಕ್ತದವರಾಗಿದ್ದಾರೆ. ಓ ರಕ್ತವನ್ನು ಎರಡು ವರ್ಗಗಳಾಗಿ ವಿಂಗಡಿಸಲಾಗಿದೆ: ನಾಯಕರು ಮತ್ತು ಒಂಟಿತನ. ಈ ಜನರು ಸ್ವಾವಲಂಬಿಗಳಾಗಿದ್ದಾರೆ ಮತ್ತು ಅವರು ಇತರ ಜನರ ಸಲಹೆಯನ್ನು ಕೇಳಿದರೂ ಸಹ ಅವರು ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಓ ರಕ್ತ ಮಾದರಿಯ ರಕ್ತ. ಈ ರಕ್ತ ಹೊಂದಿರುವ ಜನರು ತಮ್ಮ ಅಂತಃಪ್ರಜ್ಞೆಗೆ ಗುರುತಿಸಲು ಇಷ್ಟಪಡುತ್ತಾರೆ. ಅವರು ತಂಡ ಕಾರ್ಯಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಹೆಣಗಾಡುತ್ತಾರೆ. ಏಕೆಂದರೆ ಅವರು ಸುಲಭವಾಗಿ ಬಿಟ್ಟುಕೊಡುತ್ತಾರೆ. ಈ ಜನರು ತಮ್ಮ ಬಲವಾದ ವ್ಯಕ್ತಿತ್ವಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇದು ಸಾಮಾನ್ಯವಾಗಿ ಯಾವುದೇ ಘಟನೆಯಲ್ಲಿ ಗಮನ ಕೇಂದ್ರವಾಗಿರುವಂತೆ ಮಾಡುತ್ತದೆ. ಆದಾಗ್ಯೂ, ಅವರ ದಿಟ್ಟ ಸ್ವಭಾವವು ಸಾಮಾನ್ಯವಾಗಿ ಇತರ ಜನರಿಂದ ಪ್ರತ್ಯೇಕಗೊಳ್ಳಲು ಕಾರಣವಾಗಬಹುದು. ಓ ರಕ್ತದವರು ಒತ್ತಡದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂದು ತಿಳಿದುಬಂದಿದೆ, ಆದರೆ ಅವರು ತಮ್ಮ ಕಠಿಣ ಪರಿಶ್ರಮಕ್ಕಾಗಿ ಗುರುತಿಸಲು ಇಷ್ಟಪಡುತ್ತಾರೆ. ಹಾಗೆಯೇ ನಮ್ಮ ಮಾಹಿತಿ ನಿಮಗೆ ಸರಿ ಅನಿಸಿದ್ದಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you.